Hi everyone, welcome back to my YouTube channel. It's me Mishal. ಇವತ್ತು ನಾನು Offer sale ಸ್ವಲ್ಪ ಬಟ್ಟೆಗಳನ್ನ ತರಿಸ್ ತಗೊಂಡಿದ್ದೇನೆ. ಸೊ ಅದು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ. ಹಾಗೆ ತುಂಬ ಹತ್ತಿರದಲ್ಲಿ ಯಾರಿದ್ದಾರೆ ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂತ. ಸೊ ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅಂದರೆ thank you so much. So ಇವಾಗ ನಾನು ಏನು ಆಫರ್ ಸೇಲಿಂದ ಏನೆಲ್ಲ ಬಟ್ಟೆಗಳನ್ನ ಏನು ತಗೊಂಡಿದ್ದೇನೆ ಅಂದರೆ ತುಂಬ ಏನಿಲ್ಲ, ನಾನು ಕ್ಯಾಶುವಲ್ ವೇರ್ ಅಂದರೆ ನನಗೆ ಸ್ವಲ್ಪ ವೆಸ್ಟರ್ನ್ ವೇರ್ ಡ್ರೆಸ್ಸಸ್ ಇಷ್ಟ. ಸೊ ಹಾಗೆ ಸ್ವಲ್ಪ ಒಂದು ಎರಡು ಮೂರು ಜೊತೆ ತಗೊಂಡಿದ್ದೇನೆ ಅಷ್ಟೇ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಂಡು ಹಾಗೆ ಆಫರ್ ಎಷ್ಟರ ತನಕ ಇದೆ ಅಂತೆಲ್ಲ ಹೇಳಬೇಕಿತ್ತು. ಸೊ ನಾನು ಹೆಲ್ಪ್ ಆಗುವವರಿಗೆ ಹೆಲ್ಪ್ ಆಗಲಿ ಅಂತ, ಹೋಗುವವರು ಇದ್ದರೆ ಹೋಗಲಿ ಅಂತ. ಈಗ ಆಲ್ಮೋಸ್ಟ್ ಜನ ಹೋಗ್ತಾ ಇದ್ದಾರೆ. ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ಡ್ರೆಸ್ಸಸ್ ಈಗ ಆಫರಲ್ಲಿ ನಡೀತಾ ಇದೆ. ಸೊ ಆಷಾಢ ಸೇಲ್ ಅಂತ ನೂತನಲ್ಲಿ, ನೂತನ್ ಮಡಂತಿಯರಲ್ಲಿರೋದು. ಸೊ ಆ ಡ್ರೆಸ್ ಶಾಪಲ್ಲಿ ತುಂಬ ಆಫರ್ಸ್ ಏನೋ ಒಳ್ಳೊಳ್ಳೆ ಬಟ್ಟೆಗಳನ್ನೆಲ್ಲ ಹಾಕಿದ್ದಾರೆ. ಸೊ ನಾನು ಮೊನ್ನೆ ಹೋಗಿದ್ದೆ, ತಂದು ಆಲ್ಮೋಸ್ಟ್ ಟೂ ಡೇಸ್ ಆಯಿತು. ಇನ್ನೂ ಕೂಡ ನನಗೆ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವಾಗ ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಳ್ಳುವ ಅಂತ ಒಂದು ಫಸ್ಟ್ ಒನ್ ವಿಡಿಯೋ ಮಾಡಿ ಈಗ ಸೆಕೆಂಡ್ ಒನ್ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಏನೋ ನೋಡಿ ಬನ್ನಿ. ಹಾಗೆ ಏನೋ ಏನೋ ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡಲಿಲ್ಲ, ಪ್ಲೀಸ್ ಫಾಲೋ ಮಾಡಿ ಗೈಸ್, ಸಪೋರ್ಟ್ ಮಾಡಿ. ಓಕೆ, ಇವಾಗ ನಾನು ಏನೆಲ್ಲ ತಂದಿದ್ದೇನೆ ಅಂತ ತೋರಿಸ್ತೇನೆ. ಫಸ್ಟ್ ಒನ್, ನನಗೆ ತುಂಬ ವೆಸ್ಟರ್ನ್ ವೇರ್ ಅಂದರೆ ತುಂಬ ಇಷ್ಟ ಗೈಸ್. ಕ್ಯಾಶುವಲ್ ವೇರ್ಗೆಲ್ಲ ನನಗೆ ತುಂಬ ಕುರ್ತಾ ಸೆಟ್ ಅದೆಲ್ಲ ಇಷ್ಟ ಆಗೋದಿಲ್ಲ. ಸೊ ನೋಡಿ, ಈ ಥರದೊಂದು ಟೀ ಶರ್ಟ್ ತಗೊಂಡಿದ್ದೇನೆ. ಇದನ್ನೆಲ್ಲ ವೇರ್ ಮಾಡಿ ನಾನು ನಿಮಗೆ ಸ್ಕ್ರೀನಲ್ಲಿ ಈ ಕಡೆ ಸೈಡ್ ತೋರಿಸ್ತೇನೆ. ಓಕೆ, ವೇರ್ ಮಾಡಿದ ಕ್ಲಿಪ್ ಹಾಕ್ತೇನೆ. ಸೊ ಇದು ಒಂದು ಟೀ ಶರ್ಟ್. ಇದಕ್ಕೆ ಎಷ್ಟು ಗೊತ್ತಾ? One fifty rupees. One fifty ರುಪೀಸ್ಗೆ ತುಂಬ ಒಳ್ಳೆ ಕ್ವಾಲಿಟಿ ಇದೆ. ಇದು ನಾನು ಮನೆಯಲ್ಲಿ ಡೈಲಿ ವೇರ್ಗೆ ಹಾಕಲಿಕ್ಕೆ ಅಂತ ನಾನು ತರಿಸ್ಕೊಂಡಿದ್ದೇನೆ, ಡೈಲಿ ವೇರ್ಗೆ ಅಂತ. ಸೊ ಇದೊಂದು T shirt, cotton T shirt, blue colour. ಇದರಲ್ಲಿ ಸೇಮ್ ಸೇಮ್ ಡಿಟ್ಟೋ ಇದೇ ಸೇಮ್ ನಾನು ಡಿಸೈನಲ್ಲಿ ಆಗಿರ್ಬೋದು, ಕಲರಲ್ಲಿ ಆಗಿರ್ಬೋದು, ಏನು ಮೀಶೋದಲ್ಲಿ ಹಾಕಿದ್ದೆ. ಅದು ಸೇಮ್ ಮೀಶೋದಲ್ಲಿ ಹಾಕಿ ನನಗೆ ತರಿಸ್ಬೇಕು ತರಿಸ್ಬೇಕಂತ ಇದ್ದೆ. ಸೊ ನೋಡುವಾಗ ನನಗೆ ಇದು ಶಾಪಲ್ಲಿ ಸಿಕ್ತು, ಇದು ತಗೊಂಡೆ. ಹಾಗೆ ಸೆಕೆಂಡ್ ಒನ್ ಒಂದು ಡೈಲಿ ವೇರ್ ಪ್ಯಾಂಟ್ ತಗೊಂಡೆ. ಸೊ ನಾನು ಮತ್ತು ನನ್ನ ತಂಗಿ ಇಬ್ಬರು ಹೋಗಿದ್ವಿ. ಅವಳದ್ದು ಡ್ರೆಸ್ ತೋರಿಸುವ ಅಂದರೆ ಅವಳೆಲ್ಲ ಹಾಕಿದ್ದಾಳೆ, ಮನೆಯಲ್ಲಿ ಹಾಕಿದ್ದಾಳೆ. ಸೊ ಅದು ನಾನಂದರೆ ವಿಡಿಯೋ ಮಾಡುವಾಗ ಸ್ವಲ್ಪ ಲೇಟ್ ಆಯ್ತು, ಇಲ್ಲಾಂದರೆ ತೋರಿಸ್ಬೋದಿತ್ತು. ಸೊ ಸೇಮ್ ನಾನು ಕೂಡ ಅವಳು ತುಂಬ ಸೇಮ್ ಏನು ಬಟ್ಟೆ ತಗೊಂಡಿದ್ದೇವೆ. ಸೊ ಇದೊಂದು ಪ್ಯಾಂಟ್, ಡೈಲಿ ವೇರ್ ಪ್ಲಾಜೋ ಪ್ಯಾಂಟ್ ಇದು. ಇದಕ್ಕೆ ಹಂಡ್ರೆಡ್ ರುಪೀಸ್. ಸೊ ಹಂಡ್ರೆಡ್ ರುಪೀಸ್ಗೆ ಇದೊಂದು ಪ್ಯಾಂಟ್. ಸೊ ಹಾಗೆ ಎರಡು ಕೋಟ್ ಸೆಟ್ ತಗೊಂಡಿದ್ದೇನೆ. ಕೋಟ್ ಸೆಟ್ ಅಂತೂ ಗೈಸ್, ನೀವು ಇದೊಂದು ಏನು ಸ್ಟೋರಿ ಇದೆ. ಫಸ್ಟಿಗೆ ನಾವು ತಕೊಂಡು ಫಸ್ಟಿಗೆ ನಾವು ಈ ಏನು ಟೀ ಶರ್ಟ್ ಮತ್ತು ಈ ಥರ ಪ್ಲಾಜೋ ಪ್ಯಾಂಟ್ಸ್ ತಗೊಳ್ಳುವ ಅಂತ ಹೋಗಿದ್ದು. ಆದರೆ ನಾವು ಇದನ್ನೆಲ್ಲ ತಕೊಂಡು ಬುಟ್ಟಿಯಲ್ಲಿ ಹಾಕ್ಕೊಂಡು ತಕೊಂಡು ಬಿಲ್ ಮಾಡುವ ಅಂತ ಹೋಗುವಾಗ ನಾನು ಹೇಳಿದೆ, ಸ್ವಲ್ಪ ಆಚೆ ಸೈಡೆಲ್ಲ ಹೋಗಿ ನೋಡುವ ನೋಡುವ ಒಳ್ಳೊಳ್ಳೆ ಬಟ್ಟೆ ಬೇರೆ ಇದೆಯಾ ಅಂತ ನೋಡುವ ಅಂತ ನೋಡುವಾಗ ಉಂಟಲ್ಲ, ಈ ಥರ ಕೋಟ್ ಸೆಟ್ ನೋಡಿ, ಈ ಥರ ಕೋಟ್ ಸೆಟ್ ಉಂಟಲ್ಲ ಕಾಣಿಸ್ತು. ಇದು ಕಾಣುವಾಗ ಉಂಟಲ್ಲ ನನಗೆ ಮನಸ್ಸಿಲ್ಲ, ಅದನ್ನೆಲ್ಲ ತೆಗೆದು ಬಿಸಾಕಿ ಅದರಲ್ಲಿ ಒಂದು ಎರಡು ಮಾತ್ರ ತಕೊಂಡು ಈ ಕೋಟ್ ಸೆಟ್ ಎರಡು ತಕೊಂಡ್ವಿ. ಅಂದ್ರೆ ಇದು ಉಂಟಲ್ಲ, ಹಾಗೆ ತಗೊಳ್ಳೋದಕ್ಕಿಂತ ಹೀಗೆ ತಕೊಂಡ್ರೆ ನಿಮ್ಗೆ ಲಾಭ. ನೋಡಿ, ಇದಕ್ಕೆ five fifty five hundred fifteen, ಇದಕ್ಕೆ ಫೈವ್ ಫಿಫ್ಟೀನ್, ಐನೂರ ಹದಿನೈದು. ಸೊ ಇದು ಒಂದು ಕಾರ್ಡ್ ಸೆಟ್. ಇದರ ಪ್ಯಾಂಟ್ ತೋರಿಸ್ತೇನೆ ನೋಡು. ನೋಡಿ, ವೈಟ್ ಎಂಬ್ರಾಯ್ಡರ್, ಇದು ವೈಟ್ ಏನು ಎಂಬ್ರಾಯ್ಡರಿ ಡಿಸೈನ್ಸ್ ಇದೆ ನೋಡಿ. ಇದು ತುಂಬಾ ಚೆನ್ನಾಗಿ ಹೈಲೈಟ್ ಆಗಿ ಕಾಣ್ತದೆ. ನಾನು ವೇರ್ ಮಾಡಿದ ವಿಡಿಯೋ ಹಾಕ್ತೇನೆ ನಿಮಗೆ. ಸೊ ಇದಕ್ಕೆ ಐನೂರ ಹದಿನೈದು. ಕ್ವಾಲಿಟಿ ನೋಡಿ, ಮೆಟೀರಿಯಲ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಇದರ ಪ್ಯಾಂಟ್ ಇದು. ಸೊ ಇದು ನಿಮಗೆ ಕ್ಯಾಶುವಲ್ ಆಗಿ ಹೊರಗಡೆ ಹೋಗ್ಬೇಕಂದ್ರೆ, ಇಲ್ಲಾಂದ್ರೆ ಮನೇಲಿರುವಾಗ ಹಾಕ್ಬೇಕಂದ್ರೆ, ಇಲ್ಲ ಸಣ್ಣ ಪುಟ್ಟ ಫಂಕ್ಷನ್ಸ್ ಎಲ್ಲ ಇದ್ರೆ ತುಂಬಾ ಚೆನ್ನಾಗಿ ಕಾಣ್ತದೆ ಹುಡುಗಿಯರಿಗೆಲ್ಲ. ಸೊ ಇದರಲ್ಲಿ ಪಾಕೆಟ್ ಇದೆ ನೋಡಿ, ಪಾಕೆಟ್ ತುಂಬಾ ಚೆನ್ನಾಗಿದೆ, ಒಂಥರ ಲಬ್ಬರ್ ಟೈಪ್ ಇದೆ. ಇದಕ್ಕೆ ಐನೂರ ಹದಿನೈದು ನೋಡಿ. ಅದಕ್ಕೆ ನಾವು ಸಪ್ರೇಟ್ ಆಗಿ ಅದಕ್ಕೆ ನೂರ ಐವತ್ತು ನೂರು ಈ ತರ ಕೊಟ್ಟರು ಕೂಡ ಈ ತರ ತಕೊಂಡ್ರೆ ನಿಮ್ಗೆ ಮನೆಯಲ್ಲಿ ಹಾಕ್ಲಿಕ್ಕೂ ಚೆನ್ನಾಗಿ ಕಾಣ್ತದೆ. ಹಾಗೆ ಹೊರಗಡೆ ಹೋಗ್ಲಿಕ್ಕೆ ಇದ್ರು ಕೂಡ ಅದಕ್ಕೆ ಕೂಡ ಚೆನ್ನಾಗಿ ಆಗ್ತದೆ. ಕ್ಯಾಶುವಲ್ ವೇರ್ ವೇರ್ ಆಗಿ, ವೆಸ್ಟರ್ನ್ ವೇರ್ ಆಗಿ ನೀವು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಇದು. ಹಾಗೆ ಏನು ಥರ್ಡ್ ಒನ್ ಅಲ್ಲ, one two three fourth one fourth one ಇದೊಂದು. ನಾನು ನನ್ನ ತಂಗಿ ಕೂಡ ಇದರಲ್ಲಿ ಬ್ಲ್ಯಾಕಲ್ಲಿ, ಇದರಲ್ಲಿ ಈ ಕೋಟ್ ಸೆಟ್ಟಲ್ಲಿ ಬ್ಲ್ಯಾಕಲ್ಲಿ ಬ್ಲೂ ತಗೊಂಡಿದ್ದಾಳೆ, ಸೇಮ್ ಬ್ಲೂ ತಗೊಂಡಿದ್ದಾಳೆ. ಇದರಲ್ಲಿ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಹುಡುಗಿಯರು ನೀವು ಹೋಗುದಾದ್ರೆ ಉಂಟಲ್ಲ, ಇದಕ್ಕೇನೆ ಹೋಗಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣ್ತದೆ ಇದು. ಸೊ ಇದರಲ್ಲಿ ನನ್ನ ತಂಗಿ ಬ್ಲೂ ತಗೊಂಡಿದ್ದಾಳೆ. ಸೊ ನೆಕ್ಸ್ಟ್ ಒನ್ ಈ ತರದೊಂದು ಕಾರ್ಡ್ ಸೆಟ್ ತಗೊಂಡಿದ್ದೇನೆ. ಇದು ಟಿ ಶರ್ಟ್ ಟೈಪ್ ಬರ್ತದೆ. ಸೊ ನೋಡಿ, ಡಿಯರ್ ಅಂತ ಬರ್ತಿದೆ. ಸೊ ಈ ತರದೊಂದು ಈ ಈ ಕಲರ್ ನಾನು ಟ್ರೈ ಮಾಡಿದ್ದೇನೆ. ಸೊ ಈ ತರದ್ದು ಒಂದು ಕಾರ್ಡ್ ಸೆಟ್. ಇದು ಕೂಡ ಇದು ಸೇ ಸೇಮ್ ಮೆಟೀರಿಯಲ್ ಅಲ್ಲ, ಅದೊಂಥರ ಬೇರೆ ಮೆಟೀರಿಯಲ್, ಇದೊಂಥರ ಬೇರೆ ಮೆಟೀರಿಯಲ್ ನೋಡಿ. ಇದಕ್ಕೆ ಫೋರ್ ಸೆವೆಂಟಿ ಫೈವ್, ನಾಲ್ನೂರ ಎಪ್ಪತ್ತೈದು ರೂಪಾಯಿ ಇದಕ್ಕೆ. ತುಂಬ ಚೆನ್ನಾಗಿ ಕಾಣ್ತದೆ ಇದು. ನನಗೆ ಈ ಥರದ್ದು ಡ್ರೆಸ್ಸಸ್ ಎಲ್ಲ ತುಂಬ ಇಷ್ಟ. ನನಗೆ ತುಂಬ ಕುರ್ತಿ ಸೆಟ್ ಎಲ್ಲ ಆ ಥರ ನನಗೆ ಅದು ಚೆನ್ನಾಗಿ ಕಾಣೋದು ಕೂಡ ಇಲ್ಲ. ಸೊ ಈ ಥರದ್ದೊಂದು ಕೋಟ್ ಸೆಟ್ ತಗೊಂಡಿದ್ದೇನೆ. ಇದರದ್ದು ಪ್ಯಾಂಟ್ ಇದು. ಸೊ ನೋಡಿ, ಇದರದ್ದು ಪ್ಯಾಂಟ್ ಇದು. ತುಂಬ ಲೆಂತ್ ಆಗಿರ್ಬೋದು, ಸೈಜ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿದೆ, ತುಂಬ ಚೆನ್ನಾಗಿದೆ. ಸೊ ಈಗ ಆಫರ್ ನಡೀತಾ ಇದೆ, ಆಗಸ್ಟ್ ಫಿಫ್ಟೀನ್ ತನಕ ಇದೆ ಅಂತ ಆಫರ್ ನಾನು ಕೇಳ್ಕೊಂಡು ಬಂದಿದ್ದೇನೆ. ಸೊ ಅಲ್ಲಿ ವಿಡಿಯೋ ಮಾಡುವ ಅಂದರೆ ನನಗೆ ಏನು ಅಷ್ಟು ಕಂಫರ್ಟೇಬಲ್ ಇರಲಿಲ್ಲ. ಸೊ ಅದಕ್ಕೆ ನಾನು ಅಲ್ಲಿ ವಿಡಿಯೋ ಮಾಡಲಿಲ್ಲ. ತುಂಬ ರಶ್ ಇದೆ ಮಾತ್ರ. ಸೊ ಹೋಗುವವರು ಹೋಗ್ಬೋದು. ಓಕೆ, ಸೊ ಇಷ್ಟು ಬಟ್ಟೆಗಳನ್ನ ನಾನು ತರಿಸ್ಕೊಂಡಿದ್ದೇನೆ. ಮತ್ತು ಮಕ್ಕಳಿಗೆ ಬಟ್ಟೆ ತೆಗೆದಿದ್ದೇನೆ, ಅದು ಏನು ಡೈಲಿ ವೇರ್ ಮನೆಯಲ್ಲಿ ಹಾಕೋದು. ಸೊ ಅದಕ್ಕೆ ನಾನು ತೋರಿಸಲಿಲ್ಲ. ಸೊ ಇಷ್ಟು ಬಟ್ಟೆಗಳನ್ನ ನಾನು ತಗೊಂಡಿದ್ದೇನೆ. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನೀವು ಹೋಗ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಕ್ವಾಲಿಟಿ ಬಟ್ಟೆಗಳು ತುಂಬ ಕಡಿಮೆ ಬೆಲೆಗೆ ಈಗ ಸಿಗ್ತಾ ಇದೆ. ಎಲ್ಲ ಕಡೆನೂ ಆಷಾಢ ಸೇಲ್ ಅಂತೆಲ್ಲ ಹಾಕಿದ್ದಾರೆ. ಫಿಫ್ಟೀನ್ ತನಕ ಇರ್ಬೋದು ಅಂತ ಅಂದ್ಕೊತೇನೆ. ಬೇರೆ ಕಡೆದು ಗೊತ್ತಿಲ್ಲ, ನೂತನಲ್ಲಿ ಕೇಳಿದೆ. ಸೊ ಫಿಫ್ಟೀನ್ ತನಕ ಇದೆ ಅಂತ ಹೇಳಿದರು. ಸೊ ನೀವು ಹೋಗುವರಿದ್ರೆ ಹೋಗ್ಬೋದು, ತಗೊಳ್ಬೋದು. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಒಂದು ಮಾಡಿ, ನಮಗೆ ಅದೊಂದು ಇನ್ಸ್ಪೈರ್ ಆಗ್ತದೆ ಇನ್ನೂ ಕೂಡ ಜಾಸ್ತಿ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ. ಸೊ ಓಕೆ ಗೈಸ್, ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. Keep watching guys, bye.